C times ನ್ಯೂಸ್ಗೆ ಸ್ವಾಗತ.
ಈ ಪ್ರಾಜೆಕ್ಟ್ ಮಾಡೋಕ್ಕಾಗುತ್ತಾ? ಏನೋ ಇದು ಗಲೀಜು ನೀರು ಅಂತ ಇದ್ದಾರೆ, ಹೆಂಗೆ ಏನು? ಆದರೂ ಇದ್ರ ಬಗ್ಗೆ ನಾನು ಬೇರೆಯವರಾಗಿದೆ ಏನು ಭಯ ಇಂಥ ಗಲೀಜು ಬಾಗಲ್ಲ ಹೋಗಪ್ಪ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೋಗಿದ್ವಿ. ಆವತ್ತಿದ್ದಂಥ ಶಾಸಕರು ಎಲ್ಲರೂ ಹೋಗಿದ್ವಿ. ಹೇಳಿದಾಗ ಇದನ್ನು ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿದ್ರೆ ಮಾತ್ರ ಅವರು ನಾನು ಇದನ್ನು ಆಗೋದಿಲ್ಲ, ನೋಡಲ್ಲ ಅಂತ ಹೇಳಿಲ್ಲ. ಆವತ್ತು ಚೆಕ್ ಮಾಡಿ ಅವರು ಎಷ್ಟೊಂದು ಮೀಟಿಂಗ್ಸ್ ಮಾಡಿ ನಾವೆಲ್ಲರೂ ಜೊತೆಗಿದ್ದು ಮೀಟಿಂಗ್ಸ್ ಮಾಡಿ ಮಾಡ್ತಾರೆ. MI ಇಲಾಖೆಯಲ್ಲಿ ಮೊದಲು ಅತಿ ದೊಡ್ಡ ಒಂದು ಪ್ರಾಜೆಕ್ಟ್ ಅಂತ ಹೇಳಿದ್ರೆ KC valley ಇದೆ. 1200 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅಂದರೆ ಅವ್ರ ಇಲಾಖೆಯಲ್ಲಿ ದೊಡ್ಡ ಪ್ರಾಜೆಕ್ಟ್. ಇಷ್ಟು ಸ್ವಾತಂತ್ರ್ಯ ಬಂದಾಗ ಇವತ್ತಿಂದ ಲೆಕ್ಕ ಮಾಡ್ಕೊಳ್ಳಿ, ಆ ಇಲಾಖೆದಂತ ದೊಡ್ಡ ಪ್ರಾಜೆಕ್ಟ್ ಅಂದ್ರೆ ಅದೇ ಫಸ್ಟ್ ಪ್ರಾಜೆಕ್ಟ್. ಏನು ಸರ್, ಕರೆಕ್ಟಾ ಇಲ್ವಾ ಸರ್? ದೊಡ್ಡ ಪ್ರಾಜೆಕ್ಟ್ ಅಂದರೆ ಅದೇ ಪ್ರಾಜೆಕ್ಟು. ಅವರೇ ಬಂದು ಇನಾಗ್ರೇಷನ್ ಮಾಡಿದ್ರು. ಆವತ್ತು ತುಂಬ ಕಷ್ಟಪಟ್ಟು ಇದನ್ನೆಲ್ಲ ಮಾಡಿದ್ವಿ. ಇವತ್ತು ಅದು ಇರೋದ್ರಿಂದ ನಮ್ಮ ಕೆರೆ ಕುಂಟೆಗಳಲ್ಲಿ ನೀರು ರೀಚಾರ್ಜ್ ಆಗಿ ಬೋರುಗಳಲ್ಲಿ ಬಂದು ಜನ ನೀರು ಕುಡಿಯೋದಾಗ್ಬೋದು, ಹಸುಗಳಿಗೆ, ಕರುಗಳಿಗೆ, ಕುರಿಗಳಿಗೆ, ಇದಕ್ಕೆಲ್ಲ ಒಳ್ಳೇದಾಗಿದೆ ಸರ್. ಕೋಲಾರ ಜನ ಯಾವತ್ತೂ ನಿಮ್ಗೆ ಚಿರಋಣಿಯಾಗಿರ್ತೀವಿ ನಾವೆಲ್ಲರೂ. ನಿಮ್ಮೆಲ್ಲರ ನೀವು ಯಾವತ್ತೂ ನಿಮ್ಮನ್ನು ನೆನೆಸ್ಕೊಳ್ತಾ ಇರ್ತೀವಿ. KC valley ನೀರು ಜನ ಹೇಳ್ತಾರೆ ಥರ್ಡ್ ರೇಟ್ ಟ್ರೀಟ್ಮೆಂಟ್ ಅಂತ. ಥರ್ಡ್ ರೇಟ್ ಟ್ರೀಟ್ಮೆಂಟ್ ಅಂದರೆ ಅದು ಕುಡಿಯೋ ನೀರು. ನಾವು ಕುಡಿಯೋ ನೀರು ಕೇಳ್ತಾ ಇಲ್ಲ. ಎಷ್ಟು ಕೊಡ್ತಾ ಇದ್ದೀರಣ್ಣ ನೀವು? ನಾನು ಅಷ್ಟೇ ಕೊಡ್ತೀನಿ. KC valley ನೀರನ್ನು ನಮಗೆ. ಅದೇ ರೀತಿ ಇವತ್ತು ಕೋಲಾರಕ್ಕೆ ಒಂದು ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳಾಗಿ ಅವರು ಇವತ್ತು ಒಂದು ಕಲೆಯನ್ನು ಮರಿಬಾರದು, ಕಲೆಯನ್ನು ಜ್ಞಾಪಕ ಇಟ್ಕೊಳ್ಳಿ, ಕಲೆಯನ್ನು ಉಳಿಸಿ, ಕಲೆಯನ್ನು ಬೆಳೆಸಿ, ಕಲೆಗೆ ಪ್ರೋತ್ಸಾಹಿಸಿ ಅಂತೇಳಿ ಇವತ್ತು ನಮಗೇನು ಇವತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿಯಿಂದ ನಮಗೆ ಇವತ್ತು ಈ ಕಾರ್ಯಕ್ರಮ ಜನಪರ ಉತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಇದೆಲ್ಲರಿಗೂ ಎಲ್ಲ ಸಂಘಟನೆಗಳು, ಎಲ್ಲ ಸಂಘಟನೆ, ಎಲ್ಲ ಹೋರಾಟಗಾರರು ಎಲ್ಲರೂ ಇದ್ರ ಬಗ್ಗೆ ಒಳ್ಳೆ ಪ್ರೋತ್ಸಾಹವನ್ನು ಕೊಟ್ಟು ಒಳ್ಳೆ ಇದು ಮಾಡಿದ್ದು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿ ಏನು ಇವತ್ತು ತಾತ ಈ ಒಂದು ಕಲೆಯನ್ನು ತೋರಿಸಿದ್ದಾರೆ ಅವರು, ನಾವೇನೋ ಇವತ್ತು ಅವರು ಏನೋ ಒಂದು ನಮ್ಮ ಪ್ರೀತಿಗೋಸ್ಕರ ಏನೋ 20,000 50,000 ಕೊಟ್ಟಿರ್ಬೋದು. ಆದರೆ ಆ ತಾತ ಏನು ಸಪೋರ್ಟ್ ಬೇಕೋ ನನ್ನಿಂದ ಅಂತೂ 100% ಅವ್ರ ಜೊತೆಯಲ್ಲಿ ನಾನು ಯಾವತ್ತೂ ಇದ್ದೇ ಇರ್ತೀನಿ ಅಂತ ಹೇಳ್ತಾ, ಇವತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಶಿವರಾಜಣ್ಣನಿಗೂ ಹಾಗೂ ನಮ್ಮ ಸುರೇಶ್ ಅಣ್ಣಗೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.